2 ಇಯರ್ಸಿಂದ ಕಿದ್ವಾಯಲ್ಲೇ ಡ್ಯೂಟಿ ಮಾಡ್ತಾ ಇದ್ವಿ. ಮೆಟರ್ನಿಟಿ ಲೀವ್ಗೆ ಅಂತ ಹೋಗಿದ್ವಿ. ಮತ್ತೆ 5 ಮಂತ್ಸ್ ಆದ್ಮೇಲಿಂದ ನಾವು ಬಂದು ಬಂದು ಓಡಾಡ್ತಾ ಇದ್ವಿ. ಇಲ್ಲಿ 2 ಇಯರ್ಸಿಂದ ಓಡಾಡ್ತಿದ್ವಿ. ಚಿಕ್ಕ ಮಗುನ ಎತ್ಕೊಂಡು ಬಂದು ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಮೆಟರ್ನಿಟಿಗೆ ಹೋಗಿ ಬಂದ್ಮೇಲೆ ಯಾಕೆ ತಗೊಂಡಿಲ್ಲ?
ಮೇಡಮ್, ಅದು ರೂಲ್ ಇರಲಿಲ್ಲ.
ಯಾವ ಸರ್ಕಾರದ ಗೈಡೆನ್ಸ್ ಮೆಟರ್ನಿಟಿಗೆ ಹೋದ ಹೆಣ್ಣು ಮಗಳನ್ನ ತಗೊಳ್ಬಾರ್ದು ಅಂತ ಹೇಳೋದಿಲ್ಲ. Finance Committee has approved the maternity leave for ad hoc, contract and outsource employees for a period 6 month with pay as per government order. ಸರ್ಕಾರದ ಆದೇಶನೇ ಇದು. ನೋಡಿ, ಆ ಮಕ್ಕಳನ್ನ ತಗೊಂಡು ತಾಯಿ ಬಂದಿದ್ದಾಳೆ ಅಂದ್ರೆ ಅವಳು ಮನೆ ನಡಿಬೇಕಲ್ಲ. ಇಮಿಡಿಯೇಟ್ಲಿ ನೀವು ನನಗೆ ಒಂದು 15 ಡೇಸಲ್ಲಿ ನಮಗೆ ರಿಪೋರ್ಟ್ ಮಾಡಬೇಕು. It will happen. Thank you so much.
Madam ಹೇಳಿದ್ರಿಂದ ನಮ್ಗೆ ಒಂದು ಸಂತೋಷನೂ ಬಂದಿದೆ, ನಮಗೆ ಧೈರ್ಯನೂ ಬಂದಿದೆ. ನಮಗೆ ಕಿದ್ವಾಯಿಗೆ ಮತ್ತೆ ನಾವು ರೀಜಾಯಿನ್ ಆಗ್ತೀವಿ. ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.